ನಮಸ್ಕಾರ ರೀ ಎಲ್ಲ ಕನ್ನಡ ಮಂದಿಗೆ. ಇವತ್ತು ವಿಚಾರ ಏನಪ್ಪ ಅಂದ್ರೆ, ಹಂಗೇನಿಲ್ರಿ, ಒಂದು ವಿಡಿಯೋಸ್ಗಳ ಬಗ್ಗೆ ಮಾತಾಡತ್ತೀನಿ. ನೋಡ್ತಿರ್ಬೋದು, ದೊಡ್ಡ ಏನಪ್ಪ ಫುಲ್ ಬಂದ್ಬಿಟ್ಟು ಭೋಸಡಿ ಮಗ ಅಂತೇಳಿ ಬಿಡ್ರಿ. ಭಾಳ ದಿವಸ ಆದ ನಾನು ವಿಡಿಯೋ ಬ್ಯಾಗ್ ಆಗಿ. ಏನಿಲ್ರಿ, ಟೈಮಿಂಗ್ಸ್ ಇಲ್ಲ. ಡ್ಯೂಟಿ ಮನೆ, ಮನೆ ಬಿಟ್ರೆ ಡ್ಯೂಟಿ, ಡ್ಯೂಟಿ ಬಿಟ್ರೆ ಮನೆ, ಒಂದೂ ರಜೆ ಸಿಗಲ್ಲ. ಸಿಕ್ರೂನು ಟೈಮಿಂಗ್ಸೇ ಇರಲ್ಲ ಟೈಮಿಂಗ್ಸ್. ನನ್ಗೆ ಇವತ್ತು ಭಾನುವಾರ, ಭಾನುವಾರ ಟೈಮಿಂಗ್ಸ್ ಇತ್ತು ಸ್ವಲ್ಪ, ಏನು ಕೆಲಸ ಇಲ್ಲ, ಅಲ್ಲಿ ಇಲ್ಲಿ ಹೋಗೋದು. ಆದ ಕಾರಣ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾವ ವಿಡಿಯೋನು ರೀಚ್ ಆಗ್ತಿಲ್ಲ, ಪರವಾಗಿಲ್ಲ, ರೀಚ್ ಆಗೇ ಆಗ್ತೈತಿ. ರೀಚ್ ಆಗಲ್ಲ ಅಂತೇಳಿ ನಾವು ಬೇಜಾರು ಮಾಡ್ಕೊಂಡ್ಬಿಟ್ಟು ವಿಡಿಯೋಸೇ ಮಾಡ್ಬಾರ್ದು ಅಂತ ನಿಂದ್ರಿಸಲ್ಲ. ಸೊ ಎಂಥ ಮನುಷ್ಯ ಆಗ್ಲಿ, ಸೊ ನಂತರ ಇರೋ ಮೈಂಡ್ ಸೆಟ್ ಇರೋ ನಮ್ಮ ಹುಡುಗರಿಗೆ, ಗರ್ಲ್ಸ್ ಆಗ್ಲಿ ಬಾಯ್ಸ್ ಆಗ್ಲಿ, ಸೊ ವಿಡಿಯೋ ನಿಂದ್ರಿಸ್ಬಿಡೋಣ ಇಲ್ಲಿಗೆ ಅಂತ ಥರ ಮಾಡ್ಕೋಬೇಡ್ರಿ. ಸೊ ಇನ್ವೆಸ್ಟ್ಮೆಂಟ್ ಹಾಕಿದ್ಮೇಲೆನೆ ಫಲ ಸಿಗೋದು. ಆಗ್ತಾರೆ, ಇನ್ವೆಸ್ಟ್ಮೆಂಟ್ ಹಾಕ್ತಾನೆ ಇರ್ತೀನಿ, ನಾನು ಮಾಡ್ತಾನೆ ಇರ್ತೀನಿ. ವಿಡಿಯೋಸ್ ಆಗ್ಲಿ, ಎಂಥ ವಿಡಿಯೋಸ್ ಆಗ್ಲಿ, ನನ್ಗೆ ಅನ್ಸಿದ್ ನಾನು ಮಾಡ್ತಾನೆ ಇರ್ತೀನಿ. ಒಂದೇ ಕಂಟೆಂಟ್ ತಗೊಂಡು ಒಂದೇ ರೀತಿಯಾಗಿ ಮಾತಾಡ್ಬಾರ್ದು ಮನುಷ್ಯ. ಸೊ ಇನ್ನೊಬ್ರಿಗೆ ಅಂತ ನಾನು ಹೇಳ್ತಿಲ್ಲ, ಸೊ ನಂದು ನಾನು ಹೇಳ್ಕೊಂತಿದ್ದೀನಿ. ಸೊ ಒಂದೇ ಕಂಟೆಂಟ್ ಹೇಳ್ಕೊಂಡು ನಾನು ಮಾಡ್ತಿಲ್ಲ ಗುರು. ಯಾವ್ದು ಬ್ಲಾಗ್ಸ್ ಆಗಲಿ, ಯಾವ್ದು ವಿಚಾರಗಳಾಗ್ಲಿ, ಯಾವ ಐಡಿಯಾಸ್ ಆಗಲಿ, ಸೊ ಏನೇ ಪ್ರಾಬ್ಲಮ್ಮು ಏನಿಲ್ಲ, ಯಾವ್ದು ಏನ್ ಬರ್ತದ ನಾನು ಸಿಕ್ಕಿದ್ ಮಾಡ್ತಾ ಇರ್ತೀನಿ. ಒಂದು ಜನರಿಗೆ ಬೇಕಿರೋದು ಚೇಂಜ್. ಚೇಂಜ್ ಬಿಟ್ರೆ ಏನು ಸಿಗಲ್ಲ. ಒಂದೇ ಕಂಟೆಂಟ್ ಅರೆ ಏ ಅದ್ರ ಬಗ್ಗೆ ಮಾತಾಡ್ತಾರ, ಏನ್ ಬರ್ತವೆ, ಆ ಒಂದೇ ಕಂಟೆಂಟ್ ಇರೋದು. ಅದು ಯಾರು ಮಾಡಿದ್ರು ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಸೊ ನಂದು ನಾನು ಹೇಳ್ತೀನಿ, ನನಗೆ ಯಾವ್ದೊಂದು ತಲೆಯಲ್ಲಿ ಓಡ್ತಾ, ಓ ಅದನ್ನೇ ಮಾಡ್ಬೇಕಾ, ಓಕೆ ಅದೇ, ಓಕೆ ಅದ್ ಮಾಡೋಣ ಬಿಡೋಣ, ಇವತ್ತು ಏನಾಗುತ್ತೆ ಆಗ್ಲಿ ಬಿಡ, ಅಷ್ಟೇ. ಸಿಕ್ಕಿದ್ ಮಾಡ್ತಾ ಇರ್ತೀನಿ ಗುರು, ಎಂತದೇ ಆಗ್ಲಿ. ಸುಮ್ನೆ ವಿಡಿಯೋ ಹಾಕೋದು, ವಿಡಿಯೋ ಮಾಡೋದು, ವಿಡಿಯೋ ಎಡಿಟಿಂಗ್ ಮಾಡೋದು, ಬಿಡೋದು ಸುಮ್ನೆ, ಅದೆಂತದೇ ಆಗ್ಲಿ. ಸೊ ನನಗೆ ಟೈಮಿಂಗ್ಸ್ ಬೇಕಿರೋದು ಎಡಿಟಿಂಗಿಗೆ. ಎಡಿಟಿಂಗ್ಸಿಗೆ ಎಷ್ಟು ಟೈಮಿಂಗ್ ಬೇಕು ಗೊತ್ತಾ ಗುರು? ಸಾಕಾಗ್ ಹೋಗ್ಬಿಡೋದು, ಯಾರ ಫೋನ್ ಎತ್ತಂಗಿಲ್ಲ. ಪರ್ಸನಲ್ ಆಗ್ಬೋದು, ನಮ್ಮ ಮನೆಯವ್ರ ಕಾಲ್ಸ್ ಆಗ್ಬೋದು. ಸೊ ಫೋನ್ ಎತ್ತಿಲ್ಲ ಅಂದ್ರೆ ಅದೊಂದು ದೊಡ್ಡ ಬೇಜಾರು. ಎಷ್ಟು ಎಡಿಟಿಂಗ್ಗಳು, ಆ ಎಡಿಟಿಂಗಿಗೆ ನಾನು ವಿಡಿಯೋ ಮಾಡಿದಷ್ಟು ಆ ಎಡಿಟಿಂಗಿಗೆ ಟೈಮ್ ಸಿಗ್ತದೆ ಗೊತ್ತಾ? 5 ನಿಮಿಷ ಆಗ್ಲಿ, ನಾನು 5 ನಿಮಿಷದ ವಿಡಿಯೋ ಮಾಡಿದ್ರು ಕೂಡ ಮಿನಿಮಮ್ 1 ಅವರು, ಒಂದು ಅರ್ಧ ಗಂಟೆ, 40 ಮಿನಿಟ್ಸು, 50 ಮಿನಿಟ್ಸು ಆ ಥರ ಆಗ್ತೈತೆ. ಕೇವಲ ಬರೀ 14 ಸೆಕೆಂಡಿಗೆ ಅರ್ಧ 35 ಮಿನಿಟ್ಸ್, 40 ಮಿನಿಟ್ಸ್ ಸಿಗ್ತದೆ ಗುರು. ಅದೆಂಥದ್ದು ಗೊತ್ತಿಲ್ಲ. ನಾನಂತೂ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ವಿಡಿಯೋಗಳಂತ ಬ್ಯಾಕ್ ಆಗ್ತಿದ್ದಾವೆ, ಆದ್ರೆ ಬಿಡಲ್ಲ, ವಿಡಿಯೋ ಮಾಡ್ತಾನೆ ಇರ್ತೀನಿ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದಾದ್ಮೇಲೆ ನಾನು ಇನ್ಸ್ಟಾದಾಗೂ ಯಾವ ಊರೂ ರೀಚ್ ಆಗ್ತಿಲ್ಲ, ಸ್ವಲ್ಪ ಸ್ವಲ್ಪ ರೀಚ್ ಆಗ್ತವೆ. ಸೊ ಆದ್ರೂ ಪರವಾಗಿಲ್ಲ, ನಿಧಾನಾಗಿ ಹೋಗ್ತಾವಂತ ನಾನು ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಸಿಗ್ತದಂತ ನಾನು ಅನ್ಕೊಂಡಿನಿ. ಸಪೋರ್ಟ್ ಸಿಗಲಿ, ಯಾಕೆಂದರೆ ಸಪೋರ್ಟ್ ಸಿಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಒಂದು 100 ಬೇಡ, 30ನೂ ಬೇಡ, 10%ಗೆ ಒಂದು 3% ಏನಿದ್ದಾರೆ ಸಪೋರ್ಟ್ ಮಾಡೋದು ಸಾಕು. ಇಷ್ಟು ಅವ್ರಿಗೆ ನಾನು ಹ್ಯಾಂಡ್ಸಪ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೇನು ಮನೆ ನೋಡ್ತಿರ್ಬೋದು, ಮೊದಲೆಲ್ಲ ಆ ಕಡೆ ನಾನು ವಿಡಿಯೋ ಮಾಡ್ತಿದ್ದೆ. ಸೊ ವಿಡಿಯೋಗಳಿಗೆ ನೆಕ್ಸ್ಟ್ ಬರ್ತೈತೆ. ಸೊ ಎಡಿಟಿಂಗ್ ಎಲ್ಲ ಅದನ್ನು ಎಡಿಟಿಂಗ್ ಆಗಿದೆ, ಎರಡನ್ನೂ ಎಡಿಟಿಂಗ್ ಮಾಡೀನಿ. ಸೊ ಇನ್ಸ್ಟಾದಾಗೂ ಯಾರು ಫಾಲೋವರ್ಸ್ ಮಾಡ್ತಿಲ್ಲ, ಯಾರು ಫಾಲೋವರ್ಸ್ನು ಕೊಡ್ತಿಲ್ಲ. ಸೊ ಇಲ್ಲಿ ಬೆಳಿತೀವಿ ಗುರು, ಕಂಟೆಂಟ್ ಬೇಕಲ್ಲ, ಯಾರು ಸಪೋರ್ಟ್ ಸಿಗುತ್ತೆ? ಯಾರೇ ಸಪೋರ್ಟ್ ಮಾಡೋರು ಗುರು. ನನ್ನ ಪಾಡಿಗೆ ನಾನು ಒಬ್ಬನೇ ಇದ್ದೀನಿ, ಆರಾಮಾಗಿ ಇದ್ದೀನಿ. ಸುಮ್ಮನೆ ಇನ್ನೊಬ್ರಿಗೆ ತೊಂದರೆ ಕೊಟ್ಟು ನಾವು ಅವ್ರನ್ನ ಬೇಕು ಬೇಕಂತ ಕರೆದು ಅವರು ನಮಗೆ ಇನ್ಸಲ್ಟ್ ಮಾಡಿ, ನಾವು ಅವ್ರಿಗೆ ಇನ್ಸಲ್ಟ್ ಮಾಡಿ, ಸೊ ಯಾಕೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ಬಿಟ್ರೆ ಅಷ್ಟೇ ಅಲ್ವಾ? ನಮ್ಮ ಪಾಡಿಗೆ ನಾವು ವೀಡಿಯೋ ಮಾಡ್ಕೊಂಡು ಆರಾಮಾಗಿ ಇದ್ಬಿಟ್ರೆ ಮುಗೀತು ಅಷ್ಟೇ. ಯಾರು ಕರೆಯೋದು ಏನಿದೆ? ಸಪೋರ್ಟ್ ಯಾರು ಕೊಡ್ತಾರೆ? ಯಾರು ಸಪೋರ್ಟ್ ಕೊಡಂತ ಯಾರು ಸಪೋರ್ಟ್ ಕೊಡ್ತಾರೆ? ದುಡ್ಡಿದ್ರೆ ಅಷ್ಟೇ, ದುಡ್ಡಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಅದಂತೂ ಪಕ್ಕ. ಸೊ ಇದು ಮನೆ ನೋಡ್ತಿರ್ಬೋದು, ನನ್ನ ಚಿಕ್ಕಪ್ಪರು ಮನೆ. ಸೊ ಕಲರ್ಸ್ ಎಲ್ಲ ಚೆನ್ನಾಗಿದೆ. ಕಮೆಂಟ್ ಹಾಕಿ ನೋಡೋಣ, ಯಾವ ಥರ ಕಮೆಂಟ್ಸ್ ಬರ್ಬೋದು ಸೊ ನೋಡೋಣ. ಸೊ ಹೋದ್ ವಿಡಿಯೋದಲ್ಲಿ ಬ್ಯಾಡ್ ಕಮೆಂಟ್ ಏನ್ ಬಂದಿದ್ದು, ಬ್ಯಾಡ್ ಅಂತಲ್ಲ, ಒಂದು ಏಕವಚನ ಬಂದಿತ್ತು. ನಾನು ನಂಗೆ ಅನ್ಸಿದ್ ನಾನು ವಿಡಿಯೋ ಮಾಡಿದ್ದೆ. ಸೊ ಸರಿ.